ಸ್ನೇಹಿತರೆ, ನಾನು ಕೇವಲ 3 ನಿಮಿಷ ಮಾತ್ರ ಮಾತನಾಡ್ತೇನೆ. ಇವತ್ತಿನ ಸಭೆಗೆ ಆಗಮಿಸಿರ್ತಕ್ಕಂಥ ಅಸಂಖ್ಯಾತ ನಿವೃತ್ತ ನೌಕರರಿಗೆ ನನ್ನ ನಮನಗಳು. ಸ್ನೇಹಿತರೆ, ಇವತ್ತಿನ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಿರ್ತಕ್ಕಂಥ ರಾಷ್ಟ್ರೀಯ ಸಂಘರ್ಷ ಸಮಿತಿ ಸಂಚಾಲಕರಾದ ಶ್ರೀ ರಮಾಕಾಂತ್ ನರಗುಂದ್ರವರೇ, ಅಧ್ಯಕ್ಷರಾದ ಶ್ರೀ ಸ್ವಾಮಿ ಅವರೇ, ಕುಲಕರ್ಣಿ ಅವರೇ ಮತ್ತು ನಮ್ಮ ಸಂಘಟನೆ ಅಧ್ಯಕ್ಷರಾದ ಶಂಕರ್ ಅವರೇ, ಉಪಾಧ್ಯಕ್ಷರಾದ ಸುಬ್ಬಣ್ಣನವರೇ, ಕಾರ್ಯದರ್ಶಿಯವರಾದ ದೋಳಪ್ಪನವರೇ, ನಾಗರಾಜುರವರೇ, ರುಕ್ಮೇಶ್ರವರೇ ಹಾಗೂ ಮನೋಹರ್ ಅವರೇ ಹಾಗೂ ಚಿಕ್ಕಬಳ್ಳಾಪುರದಿಂದ ಆಗಮಿಸಿರ್ತಕ್ಕಂಥ ಶ್ರೀ ನಾಯ್ಡು, ಶ್ರೀ ಅಮರ್ನಾಥ್, ಶ್ರೀ ಬ್ರಹ್ಮಚಾರಿ ಅವರೇ ಹಾಗೂ ನಮ್ಮ ಚಿಕ್ಕಬಳ್ಳಾಪುರದ ಖಜಾಂಚಿ ಅವರೇ ಹಾಗೂ ಎಲ್ಲ ಸಂಘಟನೆಗಳ ಮುಖ್ಯಸ್ಥರೇ, ಕಾರ್ಯಕರ್ತರೇ ಹಾಗೂ ನೌಕರರೇ, ನಾನು ಕಾನೂನಾತ್ಮಕವಾಗಿ ಮಾತ್ರ ಮಾತನಾಡ್ತೇನೆ. 3 ನಿಮಿಷ ಕಾನೂನಾತ್ಮಕವಾಗಿ ಮಾತನಾಡ್ತೇನೆ. ಸರ್ಕಾರದ ಧೋರಣೆ ಬಗ್ಗೆ ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಅಂಶಗಳು ತುಂಬಾ ಮುಖ್ಯವಾಗಿದೆ. ಯಾಕೆ ಅಂತ ಅಂದ್ರೆ, ನಾವು ಇವತ್ತು ಕೊಡ್ತಕ್ಕಂಥ PF ಕಮಿಷನರ್ಗೆ ಅರ್ಜಿನಲ್ಲಿ ಕಾನೂನಾತ್ಮಕವಾಗಿ ಬರ್ದಿದ್ದೀನಿ. ಅವ್ರೇನಾದ್ರೂ ನ್ಯಾಯಾಲಯದ ಆದೇಶವನ್ನ ಇನ್ನ ಒಂದು ವಾರದೊಳಗೆ ಇಂಪ್ಲಿಮೆಂಟ್ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಜೈಲು ಖಚಿತ. ಯಾಕೆ ಅಂತ ಅಂದ್ರೆ, ನ್ಯಾಯಾಲಯದ ತೀರ್ಪು ಅಂದ್ರೆ ಅವ್ರು ಏನ್ ತಿಳ್ಕೊಂಡಿದ್ದಾರೆ? 2 ವರ್ಷದಿಂದ ನ್ಯಾಯಾಲಯದ ತೀರ್ಪನ್ನ ಇಟ್ಕೊಂಡ್ ಕೂತಿದ್ದಾರೆ, ಸುಮ್ಮನೆ ಇಟ್ಕೊಂಡ್ ಕೂತಿದ್ದಾರೆ. ಲಕ್ಷಾಂತರ 72 ಲಕ್ಷ ಜನ ನಿವೃತ್ತ ನೌಕರರು ತಮ್ಮ ಬದುಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಅಧಿಕಾರಿಗಳು ಮಾಡ್ತಕ್ಕಂಥ ಧೋರಣೆ ಅತ್ಯಂತ ಖಂಡನೀಯ. ಸ್ನೇಹಿತರೆ, ಭಾರತೀಯ ಸಂವಿಧಾನದ ಪ್ರಕಾರ, ಭಾರತೀಯ ಸಂವಿಧಾನದಲ್ಲಿ ಏನ್ ಹೇಳುತ್ತೆ ಅಂತ ಅಂದ್ರೆ, ಬದುಕು ಸಂವಿಧಾನದಲ್ಲಿ ಹಕ್ಕನ್ನ ಕೊಟ್ಟಿದ್ದಾರೆ.
ಸೈಲೆಂಟ್ ಆಗಿರಿ. ಯಾಕ್ರಿ ಮಾತಾಡ್ತೀರಾ? ಸೈಲೆಂಟ್ ಆಗಿರಿ, ಸ್ವಲ್ಪ ಸೈಲೆಂಟ್ ಆಗಿರಿ, ಶಾಂತ.
ಬದುಕುವ ಹಕ್ಕು ಪ್ರತಿಯೊಬ್ಬ ನಾಗರಿಕರಿಗೂ ಇದೆ. ನೌಕರಿ ಮಾಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬ ನಾಗರಿಕರಿಗೂ ಇದೆ. ಸಮ ವೇತನ ಕೊಡ್ತಕ್ಕಂಥ ಹಕ್ಕು ಸರ್ಕಾರದ ಪ್ರತಿಯೊಬ್ಬ ನಾಗರಿಕರಿಗೂ ಕೊಡ್ಲೇಬೇಕು. ಪಿಂಚಣಿನ ಪ್ರತಿಯೊಬ್ಬರಿಗೂ ಕೊಡ್ಲೇಬೇಕು. ಆದ್ರೆ ಪಿಂಚಣಿನಲ್ಲಿ ನಮ್ಮ EPS ನಿವೃತ್ತ ನೌಕರರಿಗೆ ಮೋಸ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ. EPS ನಿವೃತ್ತರಿಗೆ ಕೊಡ್ತಕ್ಕಂಥ ಪಿಂಚಣಿ ಮತ್ತೆ ಇತರೆ ಕಂಪನಿಗಳಿಗೆ ಕೊಡ್ತಕ್ಕಂಥ ಪಿಂಚಣಿಗೆ ಕಂಪೇರ್ ಮಾಡಿದ್ರೆ ನಮ್ಗೆ ಅನ್ಯಾಯ ಆಗಿದೆ. ಪಿಂಚಣಿಯಲ್ಲಿ ವ್ಯತ್ಯಾಸ ಇದೆ. ಜನಪ್ರತಿಗಳು 50,000, 70,000, 80,000 ಪೆನ್ಷನ್ ತಗೋತಾ ಇದ್ದಾರೆ. ಆದ್ರೆ ನಿವೃತ್ತ ನೌಕರರಿಗೆ ಎಷ್ಟು ಪೆನ್ಷನ್ ಕೊಡ್ತಾ ಇದ್ದಾರೆ? ಕೇವಲ 2,000, 2,500 ಇಷ್ಟು ಪೆನ್ಷನ್ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖಿಸಿ ಮಾನ್ಯ ಮಾಂಡವಿ ಅವರಿಗೆ ಪತ್ರ ಬರೆದಿದ್ದೀವಿ. ಈಗ ಮಾಂಡವಿ ಅವರಿಗೆ ಪತ್ರನ ಓದ್ಬೇಕವರು. ಆ ಒಂದು ನಮ್ಮ ಮನವಿ ಪತ್ರದಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಪ್ರತಿಯೊಂದು ಅಂಶಗಳನ್ನು ಕೂಡ ವಿಮರ್ಶೆ ಮಾಡಿದ್ದೇವೆ. ನಾವು 95ರಿಂದ 2014 ವರೆಗೆ ಸೇವೆ ಸಲ್ಲಿಸಿದೀವಿ. ಸುಮಾರು 15 ವರ್ಷಗಳ ಕಾಲ ನಾವು ಕೊಟ್ಟಿರ್ತಕ್ಕಂಥ ದೇಣಿಗೆ ಪ್ರಪ್ರಥಮವಾಗಿ ಪ್ರತಿ ಮಾಸಿಕ ವಾರ್ಷಿಕ 5,000 ರೂಪಾಯಿ ಕೊಟ್ಟಿದ್ದೀವಿ. 2001ರಿಂದ 2014ರವರೆಗೆ 6,500 ಕೊಟ್ಟಿದ್ದೀವಿ. 1995ರಲ್ಲಿ ಮನಿ ವ್ಯಾಲ್ಯೂ ಎಷ್ಟಿತ್ತು? ಮನಿ ವ್ಯಾಲ್ಯೂ ಅವತ್ತು ಇಂದಿರಾ ವಿಕಾಸ್ ಯೋಜನೆಯಲ್ಲಿ 5,000 ರೂಪಾಯಿನ ಡಿಪಾಸಿಟ್ ಮಾಡಿದ್ರೆ 5 ವರ್ಷಕ್ಕೆ 10,000 ರೂಪಾಯಿ ಆಗ್ತಾ ಇತ್ತು, 10 ವರ್ಷಕ್ಕೆ 20,000 ರೂಪಾಯಿ ಆಗ್ತಾ ಇತ್ತು. ಆದ್ರೆ ಇದೆಲ್ಲ ಪ್ರತಿ ವರ್ಷ ನಾವು 5-5 ಲಕ್ಷ 5-5 ಸಾವಿರ ರೂಪಾಯಿನ ಇದು ಮಾಡಿದ್ರೆ ಇವತ್ತು 5 ಲಕ್ಷ ರೂಪಾಯಿ ಆಗ್ತಾ ಇತ್ತು. ಆದ್ರೆ ನಮ್ಮಿಂದ ಪಡೆದಿರ್ತಕ್ಕಂಥ ದೇಣಿಗೆ ಅವರು ಫಿಕ್ಸ್ ಮಾಡಿರ್ತಕ್ಕಂಥ 1,250 ರೂಪಾಯಿ, 1,250 ರೂಪಾಯಿ ನಮ್ಮ ದೇಣಿಗೆ, ಇವೆರಡನ್ನು ಕೂಡ ಲೆಕ್ಕಾಚಾರ ಮಾಡಿದ್ರೆ ವ್ಯತ್ಯಾಸ ಅಜಗಜಾಂತರ ವ್ಯತ್ಯಾಸ ಇದೆ. ಮೋಸ ಮಾಡಿದರೆ, ನಮ್ಗೆ ದ್ರೋಹ ಮಾಡಿದರೆ, ಇದೆಲ್ಲವನ್ನು ಕೂಡ ಮಾನ್ಯ ಮಾಂಡವೀಯ ಅವರಿಗೆ ಬರೆದಿದ್ದೇನೆ. ಶೋಭಾ ಕರಂದ್ಲಾಜೆ ಅವರು ಕೂಡ ನಾವು ಉಲ್ಲೇಖ ಮಾಡಿದ್ದೀವಿ. ನಮ್ಮ ಕರ್ನಾಟಕದವರೇ ಆದ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವ್ರನ್ನ ನಾವು ಭೇಟಿ ಮಾಡಿ ನಮ್ಮ ಮನವಿ ಕೊಟ್ಟು ನಾವು ಅರಿಕೆ ಮಾಡಿಕೊಂಡು 2 ತಿಂಗಳಾಯ್ತು. 2 ತಿಂಗಳಿಂದ ನಮ್ಮ ಬಗ್ಗೆ ಯಾವುದೇ ರೀತಿಯಾದ ಕಾಳಜಿನ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ವಹಿಸಿಲ್ಲ. ಅದ್ರ ಬಗ್ಗೆನೂ ಕೂಡ ನಾವು ಇವತ್ತಿನ ದಿವಸ ನಮ್ಮ ಒಂದು ಮನವಿ ಪತ್ರದಲ್ಲಿ ಇದೆಲ್ಲವನ್ನು ಉಲ್ಲೇಖ ಮಾಡಿದ್ದೀವಿ ಸ್ನೇಹಿತರೆ. ಮತ್ತೆ ಮುಂದುವರೆದು ಹೇಳ್ಬೇಕು ಅಂತಂದ್ರೆ, ಶ್ರೀ ಮಾಂಡವೀಯ ಅವರು 15 ದಿನದ ಕೆಳಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿದ್ರು ಅಂತ ಅಂದ್ರೆ, ಕನಿಷ್ಠ ಪಿಂಚಣಿ ಮತ್ತು ಹೈಯರ್ ವೇಜಸ್ ನ್ಯಾಯಾಲಯದ ತೀರ್ಪನ್ನು ಎರಡನ್ನೂ ಕೂಡ ನಮ್ಮ ಸಂಪುಟ ಸಭೆಯಲ್ಲಿ ಮಂಡಿಸಿ ನಿಮ್ಮೆಲ್ಲರಿಗೂ ಕೂಡ ನ್ಯಾಯ ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನ ಶ್ರೀ ಮಾಂಡವೀಯ ಅವರು ಹೇಳಿದ್ದಾರೆ. 15 ದಿನ ಆಯ್ತು. 15 ದಿನ ಆದ್ರೂ ಇವತ್ತಿನವರೆಗೂ ಯಾವುದೇ ಪುಕಾರಿಲ್ಲ. ಆದ್ರೆ ನಮ್ಮ ಬೇಡಿಕೆನ ಇನ್ನ 15 ದಿನದೊಳಗೆ ಈಡೇರಿಸಲೇಬೇಕು. ನಮ್ಮ ಮನವಿನಲ್ಲಿ ಇದನ್ನು ಕೂಡ ಉಲ್ಲೇಖ ಮಾಡಿದ್ದೇವೆ ಸ್ನೇಹಿತರೆ. ನಮ್ಮ ಏನು ನ್ಯಾಯಾಲಯದ ತೀರ್ಪು 2 ವರ್ಷ ಆಗಿದೆ. 2 ವರ್ಷಗಳಿಂದ ಕೂಡ ಇವತ್ತಿನವರೆಗೂ ಯಾವುದೇ ಒಂದು ಇದನ್ನ ಕೈಗೊಂಡಿಲ್ಲ. ನಾವಿವತ್ತು ಕೊಡ್ತಕ್ಕಂತ ಮನವಿ ಪತ್ರದಲ್ಲಿ ಅಧಿಕಾರಿಗಳು ಬರ್ತಾರೆ. ಅಧಿಕಾರಿಗಳೇ ನಾವು ಪ್ರಶ್ನೆ ಮಾಡ್ತೀವಿ, ಅಧಿಕಾರಿಗಳೇ ಎಷ್ಟು ನಾವು ಎಷ್ಟು ಹೋರಾಟ ಮಾಡ್ಬೇಕು, ಇನ್ನು ಎಷ್ಟು ವರ್ಷ ನಮ್ಮನ್ನ ಸತಾಯಿಸ್ತಾ ಇದ್ದೀರಾ, ಈ ಎಲ್ಲಾ ಅಂಶಗಳ ಬಗ್ಗೆ ಪ್ರಶ್ನೆ ಮಾಡ್ತೀವಿ. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರಬಾರ್ದು. ನಮ್ಮ ಹೋರಾಟ ಶಾಂತಿಯುತವಾಗಿರುತ್ತೆ, ನಮ್ಮ ಹೋರಾಟ ನ್ಯಾಯಬದ್ಧವಾಗಿರುತ್ತೆ, ನಮ್ಗೆ ನ್ಯಾಯ ಅಂತಿಮವಾಗಿ ಸಿಕ್ಕೇ ಸಿಕ್ಕುತ್ತೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಸ್ನೇಹಿತರೆ, ಈ ಅಧಿಕಾರಿಗಳ ಧೋರಣೆ ಏನಿದೆ, ಈ ಅಧಿಕಾರಿಗಳು ಸೋಲು ಖಚಿತ ಅವರಿಗೆ. ಅಧಿಕಾರಿಗಳು ಯಾವುದೇ ಕಾರಣದಲ್ಲೂ ನಮ್ಮನ್ನ ವಂಚನೆ ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಒಂದು ಜಯ ಶತಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.